ಕಾಡುಗೊಲ್ಲರ ಆರಾಧ್ಯ ದೈವ ಶ್ರೀ ಜುಂಜಪ್ಪ ಕ್ಷೇತ್ರ ಅಭಿವೃದ್ಧಿಗೆ ಐವತ್ತು ಲಕ್ಷ ರೂಪಾಯಿ ಅನುದಾನ ನೀಡಲಿದ್ದೇನೆ. ಎಲ್ಲರೂ ಒಗ್ಗೂಡಿ ಮುಂದಿನ ತಲೆಮಾರಿನ ಯುವಕರು ಗುರುತಿಸಿ ಸ್ಮರಿಸುವಂತಹ ಸ್ಮಾರಕದ ರೀತಿ ಜುಂಜಪ್ಪನ ಐಕ್ಯ ಸ್ಥಳ ಅಭಿವೃದ್ಧಿ ಕಾಣಬೇಕು. ಜನಪದ ಬುಡಕಟ್ಟು ಸಂಸ್ಕೃತಿಯುಳ್ಳ ಕಾಡುಗೊಲ್ಲ ಸಮುದಾಯ ಆರ್ಥಿಕ, ಶೈಕ್ಷಣಿಕ, ಸಾಮಾಜಿಕವಾಗಿ ಅಭಿವೃದ್ಧಿ ಹೊಂದಬೇಕು ಎಂಬ ಸಂಕಲ್ಪದೊಂದಿಗೆ ಕಾಡುಗೊಲ್ಲ ಸಮುದಾಯವನ್ನ ಪಟ್ಟಿಗೆ ಸೇರಿಸಿದೆ. ಕಾಡುಗೊಲ್ಲ ಸಮುದಾಯಕ್ಕೂ ನನಗೂ ಅವಿನಾಭಾವ ಸಂಬಂಧ ಇದೆ ಎಂದು ದೆಹಲಿ ವಿಶೇಷ ಪ್ರತಿನಿಧಿ ಶಾಸಕ ಟಿಬಿ ಜಯಚಂದ್ರ ಶಿರಾದಲ್ಲಿ ತಿಳಿಸಿದರು. ಶಿರಾ ತಾಲೂಕಿನ ಗೌಡಗೆರೆ ಹೋಬಳಿಯ ಕಳುವಾರಹಳ್ಳಿ ಪ್ರಸಿದ್ಧ ಶ್ರೀ ಕ್ಷೇತ್ರ ಶ್ರೀ ಜುಂಜಪ್ಪ ಸ್ವಾಮಿ ಜಾತ್ರಾ ಮಹೋತ್ಸವದಲ್ಲಿ ಪಾಲ್ಗೊಂಡು ಶ್ರೀ ಜುಂಜಪ್ಪ ಸ್ವಾಮಿ ಆಶೀರ್ವಾದ ಪಡೆದು ಮಾತನಾಡಿದ ಅವರು, ಶಿರಾ ನಗರದಲ್ಲಿ ಜುಂಜಪ್ಪ ಭವನ ಅಭಿವೃದ್ಧಿಗೆ ಎಪ್ಪತ್ತೈದು ಲಕ್ಷ ರೂಪಾಯಿ ಈ ಹಿಂದೆ ಅನುದಾನ ನೀಡಿದ್ದೇವೆ. ಕಾಡುಗೊಲ್ಲ ಸಮುದಾಯಕ್ಕೆ ರಾಜಕೀಯ ಪ್ರಾತಿನಿಧ್ಯ ಸಿಗಲಿಲ್ಲ ಎಂಬ ಬಹುದಿನಗಳ ಕೊರಗೆಗೆ ತಾಲೂಕಿನ ಕಾಡುಗೊಲ್ಲ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಸ್ಥಾನ ಹಾರೋಗೆರೆ ಮಹೇಶ್ಗೆ ನೀಡುವ ಮೂಲಕ ಸಮುದಾಯಕ್ಕೆ ನ್ಯಾಯ ಒದಗಿಸಿದ್ದೇನೆ. ಕಾಡುಗೊಲ್ಲ ಅಭಿವೃದ್ಧಿ ನಿಗಮದಲ್ಲಿ ಅರವತ್ತೇಳು ಕೋಟಿ ರೂಪಾಯಿ ಅನುದಾನವಿದ್ದು, ವಿವಿಧ ಯೋಜನೆಗಳಲ್ಲಿ ಅರ್ಹ ಫಲಾನುಭವಿಗಳನ್ನ ಗುರುತಿಸಿ ಸೌಲಭ್ಯ ನೀಡುವುದರ ಜೊತೆಗೆ ಬಹುಪಾಲನ್ನ ನಮ್ಮ ಶಿರಾ ತಾಲೂಕಿನ ಕಾಡುಗೊಲ್ಲರಿಗೆ ನೀಡಬೇಕು ಎಂದು ಹೇಳಿದ್ದಾರೆ. ಈ ವೇಳೆ ತಾಲೂಕು ಕಾಡುಗೊಲ್ಲ ಸಂಘದ ಅಧ್ಯಕ್ಷ ಈಶ್ವರಪ್ಪ, ಪ್ರಧಾನ ಕಾರ್ಯದರ್ಶಿ ಚಂದ್ರ, ಉಪಾಧ್ಯಕ್ಷ ಗುಮ್ಮನಹಳ್ಳಿ ಈರಣ್ಣ ಸೇರಿದಂತೆ ಸಾವಿರಾರು ಭಕ್ತರು ಜಾತ್ರೆಯಲ್ಲಿ ಉಪಸ್ಥಿತರಿದ್ದರು.
ಬಂದು ಸ್ವಾಮಿಯ ಕೃಪೆಗೆ ಪಾತ್ರರಾಗ್ತಿದ್ದಾರೆ. ಅದರ ಜೊತೆಯಲ್ಲಿ ಇವತ್ತು ಕರ್ನಾಟಕ ರಾಜ್ಯ ಕಾಡುಗೊಲ್ಲರ ಸಂಘ, ತಾಲೂಕು ಕಾಡುಗೊಲ್ಲರ ಸಂಘದ ಎಲ್ಲ ಪದಾಧಿಕಾರಿಗಳು ಹಾಗೂ ನಮ್ಮ ಸಮಾಜದ ಎಲ್ಲ ಕುಲಬಾಂಧವರು, ಗೌಡ ಪೂಜಾರರು, ದಳವಾಯಿಗಳು ಎಲ್ಲರೂ ಸೇರಿ ಈ ಒಂದು ಜಾತ್ರಾ ಮಹೋತ್ಸವದಲ್ಲಿ ಇವತ್ತು ಅನ್ನದಾಸೋಹವನ್ನು ಏರ್ಪಡಿಸಿದ್ದೀವಿ. ಎಲ್ಲ ಸರ್ವ ಜನಾಂಗಕ್ಕೂ ಆರಾಧ್ಯ ದೈವ ಜುಂಜಪ್ಪ. ಈ ಜುಂಜಪ್ಪನ ಒಂದು ಮಹೋತ್ಸವದ ಅಂಗವಾಗಿ ಸಾವಿರಾರು ಜನ ಇಲ್ಲಿ ಬಂದು ನೆಲೆಸೋದ್ರಿಂದ ಇಲ್ಲಿ ಬರ್ತಕ್ಕಂಥ ಎಲ್ಲರಿಗೂ ಸಹ ಜುಂಜಪ್ಪ ಒಳ್ಳೇದು ಮಾಡಲಿ, ಅವರ ಆಯುರ.
ಸರ್, ಮೊಬೈಲ್ ಇಂದ ತೊಳಿ ಪ್ಲೀಸ್.
ಈಶ್ವರಪ್ಪ ಸ್ವಲ್ಪ ಹಿಂದೆ.
ಅಲ್ಲಿಂದ.
ಇವತ್ತು ವಿಶೇಷವಾದಂಥ ಕಾರ್ಯಕ್ರಮ ತಾಲೂಕಿನಾದ್ಯಂತ, ಜಿಲ್ಲಾದ್ಯಂತ ಜುಂಜಪ್ಪನ ಭಕ್ತಾದಿಗಳು ಎಲ್ಲರೂ ಕೂಡ ಇವತ್ತು ಸೇರಿರ್ತಕ್ಕಂಥದ್ದು ಒಂದು ಶುಭ ಸಂದರ್ಭ ಮತ್ತು ಸಂ ಸಂತೋಷ ಕೊಡ್ತಕ್ಕಂಥ ಸಂದರ್ಭನೂ ಕೂಡ ಹೌದು. ಈ ಸಂದರ್ಭದಲ್ಲಿ ನಾನು ಹೆಚ್ಚಿಗೆ ಮಾತಾಡಕ್ಕೆ ಹೋಗೋದಿಲ್ಲ. ಬಹುಶಃ ವರ್ಷಕ್ಕೊಂದು ಸಾರಿ ಜುಂಜಪ್ಪನ ಸನ್ನಿಧಿಗೆ, ಅಂದರೆ ಗುಡ್ಡೆ ಹತ್ರ, ಈ ವ ಈ ವರ್ಷ ಅತ್ಯಂತ ವಿಜೃಂಭಣೆಯಿಂದ ಕಾರ್ಯಕ್ರಮಗಳನ್ನು ಮಾಡೋದ್ರ ಜೊತೆಗೆ ಭಕ್ತಾದಿಗಳು ಹೆಚ್ಚು ಹೆಚ್ಚು ಬರುವಂಥ ಸಂದರ್ಭದಲ್ಲಿ ನಾನು ಅನೇಕ ಜನರಿಗೆ ಹೇಳ್ತಾ ಇದ್ದೀನಿ, ಜುಂಜಪ್ಪನ ಗುಡ್ಡೆನ ಸ್ವಲ್ಪ ಅಭಿವೃದ್ಧಿ ಮಾಡೋಣ, ಅಭಿವೃದ್ಧಿ ಮಾಡೋದಕ್ಕೆ ಒಪ್ಪಿಗೆ ತಗೊಳ್ಳಿ ಜುಂಜಪ್ಪಂದು ಅಂತೇಳಿ. ಇನ್ನು ಅದೇನು ನನ್ ನನಗೆ ಯಾರೂ ಹೇಳಿಲ್ಲ. ಈಗ ಅವೆಲ್ಲ ನೀವು ನೀವೇನಾದ್ರು ಅಲ್ಲಿ ಅಭಿವೃದ್ಧಿ ಮಾಡೋದಕ್ಕೆ ನಿಮ್ಮ ಮೂಲ ಸ್ಥಾನ ಉಳ್ಕೊಳ್ಳಿ, ಅದೇ ಬೇರೆ ಥರ ನೀವು ಮಾರ್ಪಾಟು ಮಾಡೋದಾದರೆ ನಾನು ಐವತ್ತು ಲಕ್ಷ ರೂಪಾಯಿ ನಾನು ಕೊಡ್ತೀನಿ. ಇದನ್ನು ಇದನ್ನು.
ಸತ್ಯ. ಇವತ್ತು ಕಾಡುಗೊಲ್ಲರನ್ನ ಇವತ್ತು ಜಾತಿ ಪಟ್ಟಿಲಿ ಗುರುತಿಸಿದ್ ಇವತ್ತು ಯಾರು ಅಲ್ಲ, ಇವತ್ತು ಇವರು ಕಾನೂನು ಮಂತ್ರಿಯಾಗಿ ಅವತ್ತು ನಮ್ಮನ್ನು ಗುರುತಿಸಿದ್ರು. ದಿನಾಂಕ ಎರಡ್ ಸಾವಿರದ ಹನ್ನೊಂದನೇ ಇಸ್ವಿಯಲ್ಲಿ ತಾರೀಖು ಸಮೇತ ಹೇಳ್ತೀವಿ, ಜಾತಿ ಪಟ್ಟಿಲಿಗೆ ಇವತ್ತು eighty six X and eighty six Y ಅಂತ ಸೇರಿಸಿರು. ಅದಾದ ಮೇಲೆ ಅವತ್ತಿನ ದಿನದಲ್ಲೇನೆ ಒಂದು ಕಾಡುಗೊಲ್ಲರ ಅಭಿವೃದ್ಧಿ ನಿಗಮವನ್ನು ಸಹ ಸ್ಥಾಪನೆ ಮಾಡಬೇಕು ಅಂತೇಳಿ ಆ ಸರ್ಕಾರಿ ಆದೇಶದಲ್ಲೇನೆ ಅವತ್ತು ಸರ್ಕಾರಿ ಆದೇಶವನ್ನೇ ಅವತ್ತೇ ಮಾಡಿದ್ರು. ಎಲ್ಲದ್ರ ಜೊತೆಯಲ್ಲಿ ಇವತ್ತು ನಮ್ಮ ಒಂದು ಕುಲಶಾಸ್ತ್ರ ಅಧ್ಯಯನದ ವರದಿ ಬಹುಶಃ ನಿಮ್ಗೆ ಯಾರಿಗೂ ಗೊತ್ತಿಲ್ಲ, ನಾನು ಯಾಕಂದ್ರೆ ಸಾಹೇಬ್ರ ಜೊತೆಯಲ್ಲಿ ದೆಹಲಿಗೆ ಹೋಗ್ತಾ ಇರ್ತೀನಿ. ಹೋದಂತಹ ಸಂದರ್ಭದಲ್ಲಿ ಅವ್ರು ಎಲ್ಲಿ ಏನ್ ಮಾಡ್ತಾರೆ, ಯಾರನ್ನು ಭೇಟಿ ಆಗ್ತಾರೆ ಅಂತೇಳಿ ಬಹುಶಃ ಅವರೆಲ್ಲೂ ಪ್ರಚಾರ ಮಾಡಲ್ಲ. ಯಾಕಪ್ಪ ಅಂತಂದ್ರೆ ಅವ್ರ ಕೆಲಸ ಮಾಡಾದ್ಮೇಲೆ ಏನಾದ್ರು ಮಾತಾಡೋದು, ನಮ್ಗಳಿಗೂ ಗೊತ್ತಾಗಲ್ಲ, ಜೊತೆಲಿದ್ರು ಗೊತ್ತಾಗಲ್ಲ ಅವ್ರು ಏನ್ ಮಾಡ್ತಿದ್ದಾರೆ ಅಂತ. ನಿಜವಾಗಿ ಇವತ್ತು ನಾನು ಈ ಒಂದು ಜುಂಜಪ್ಪನ ಸನ್ನಿಧಿನ ಹೇಳ್ತೇನೆ ಬಂಧುಗಳ, ಇವತ್ತು ನನ್ನ ಇವತ್ತೊಂದು ನಿಗಮದ ಅಧ್ಯಕ್ಷರು ಮಾಡಿದ್ದಾರೆ ಅಂತ ನಾನು ಹೇಳೋದಕ್ಕೋಗಲ್ಲ. ಇವತ್ತು ಇಡೀ ನಮ್ಮ ಒಂದು ಸಮಾಜವನ್ನ ಇವತ್ತು ಜುಂಜಪ್ಪನ ಪ್ರಮಾಣ ಮಾಡಿ ಹೇಳ್ತೀನಿ, ಇವತ್ತು ನಮ್ಮ ಸಮಾಜವನ್ನು ಇವತ್ತು ಕೈ ಹಿಡಿದು ಇವತ್ತು ಗುರುತಿಸ್ತಕ್ಕಂಥ ಏಕೈಕ ವ್ಯಕ್ತಿ ನಮ್ಮ ರಾಜ್ಯದಲ್ಲಿ ಇವತ್ತು. ದಯಮಾಡಿ ನಾವೆಲ್ಲ ಇಡೀ ನಮ್ಮ ಸಮಾಜ ಇಡೀ ನಮ್ಮ ಸಮಾಜ ನಾವು ಅವ್ರಿಗೆ ಒಂದು ಋಣಿಯಾಗಿರ್ಬೇಕಾಗ್ತದೆ. ಮತ್ತು ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ನಾವು ಅವ್ರ ಜೊತೆಲಿ ಇರೋಣ. ಅವ್ರಿಗೆ ಒಂದು ಸರ್ಕಾರದಲ್ಲಿ ಒಂದು ಉನ್ನತ ಅವಕಾಶ ಇನ್ನೇನು ಕೆಲವೇ ದಿನಗಳಲ್ಲಿ ಸಿಗುವಂತ ಒಂದು ಎಲ್ಲ ಸದಾವಕಾಶಗಳು ಬಂದಿದೆ. ಈ ಒಂದು ಜುಂಜಪ್ಪನಲ್ಲಿ ನಾವೆಲ್ಲರೂ ಪ್ರಾರ್ಥನೆ.